ಎಲ್ರಿಗೂ ನಮಸ್ಕಾರ. SPARDHA SUMA Kannada YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಭಾರತೀಯ ಬುಡಕಟ್ಟು ಸಮುದಾಯದ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಮ್ಮ ಭಾರತದಲ್ಲಿ ಅನೇಕ ಬುಡಕಟ್ಟು ಸಮುದಾಯಗಳನ್ನು ಕಾಣ್ತೇವೆ. ಆದಿವಾಸಿಗಳು ಎಂದು ಕರೆಯಲ್ಪಡುವಂತಹ ಈ ಜನರು ಆ ಒಂದು ಸ್ಥಳದ ಮೂಲ ನಿವಾಸಿಗಳಾಗಿರ್ತಾರೆ. ಭಾರತದಲ್ಲಿನ ಬುಡಕಟ್ಟು ಬಹುತೇಕ ಗುಡ್ಡಗಾಡು ಹಾಗೆ ಅರಣ್ಯ ಪ್ರದೇಶಗಳಲ್ಲಿ ನಾವು ಕಾಣ್ತೇವೆ. ಈ ಬುಡಕಟ್ಟು ಸಮುದಾಯಗಳ ವಿಶೇಷತೆ ಅಂತ ಹೇಳಿದ್ರೆ ಅವರು ಹೊಂದಿರುವಂತಹ ವಿಭಿನ್ನ ಸಂಸ್ಕೃತಿ, ಭಾಷೆ ಹಾಗೆ ಪದ್ಧತಿಗಳ ಆಚರಣೆ. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯು 1994ರ ಡಿಸೆಂಬರಂದು ಮೊದಲ ಬಾರಿಗೆ ವಿಶ್ವ ಬುಡಕಟ್ಟು ದಿನವನ್ನ ಆಚರಣೆ ಮಾಡಲು ಘೋಷಣೆಯನ್ನ ಮಾಡುತ್ತೆ. ಹಾಗಾಗಿ ಪ್ರತಿ ವರ್ಷ ನಾವು ಆಗಸ್ಟ್ 9 ವಿಶ್ವ ಬುಡಕಟ್ಟು ದಿನವನ್ನಾಗಿ ಆಚರಿಸ್ತೀವಿ. ಪ್ರಪಂಚದಾದ್ಯಂತ ಸ್ಥಳೀಯ ಜನರ ಹಕ್ಕುಗಳನ್ನ ಉತ್ತೇಜಿಸಲು ಮತ್ತೆ ರಕ್ಷಣೆ ಮಾಡುವಂಥದ್ದು ಇದರ ಉದ್ದೇಶ ಆಗಿರುತ್ತೆ. ಬುಡಕಟ್ಟು ಸ್ವಾತಂತ್ರ್ಯ ಹೋರಾಟಗಾರ, ಅಪ್ರತಿಮ ವೀರ ಹಾಗೆ ಬ್ರಿಟಿಷರ ವಸಾಹತು ಶೋಷಣೆ ವಿರುದ್ಧ ಸಿಡಿದೆದ್ದ ಬುಡಕಟ್ಟು ನಾಯಕ ಬಿರ್ಸಾ ಮುಂಡಾ ಇವರ ಜನ್ಮ ದಿನವನ್ನ ನಾವು ಭಾರತದ ಜನಜಾತಿಯ ಗೌರವ ದಿವಸ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಎಷ್ಟರಲ್ಲಿ ಅಂತ ಹೇಳಿದ್ರೆ ನವೆಂಬರ್ 15ರಂದು. ಸಿಕ್ಕಿಂನಲ್ಲಿ ಕಂಡುಬರುವಂತಹ ಬುಡಕಟ್ಟು ಸಮುದಾಯಗಳು ಅಂತ ಹೇಳಿದ್ರೆ ಲಿಪ್ಚು, ಲಿಂಬು ಹಾಗೆ ಬುಟಿಯಾ. ಈ ಬುಟಿಯಾ ಅನ್ನೋ ಒಂದು ಬುಡಕಟ್ಟು ಸಮುದಾಯ ಟಿಬೇಟ್ನಿಂದ ಬಂದವರು ಅಂತ ಹೇಳಲಾಗುತ್ತೆ. ಇನ್ನು ಈ ಲಿಪ್ಚು ಇವರು ಸಿಕ್ಕಿಂ, ನೇಪಾಳ, ಭೂತಾನ್ ಹಾಗೆ ಹಿಮಾಲಯದ ಕೆಲವೊಂದು ಪ್ರದೇಶಗಳಲ್ಲಿ ಕಂಡು ಬರ್ತಾರೆ. ಇನ್ನ ಲಿಂಬು ಇವರು ಯಾವುದಕ್ಕೆ ಫೇಮಸ್ ಅಂತ ಹೇಳಿದ್ರೆ ಪ್ರಾಣಿ ಸಾಕಾಣಿಕೆಗೆ ತುಂಬಾ ಫೇಮಸ್ಸು. ಹಾಗೆ ಇವರು ಪ್ರಕೃತಿ ಆರಾಧಕರಾಗಿರ್ತಾರೆ. ಇನ್ನು ನೆಕ್ಸ್ಟ್ ಅರುಣಾಚಲ ಪ್ರದೇಶ. ಈ ಅರುಣಾಚಲ ಪ್ರದೇಶದಲ್ಲಿ ಕಂಡುಬರುವಂತಹ ಬುಡಕಟ್ಟು ಸಮುದಾಯಗಳು ಅಂತ ಹೇಳಿದ್ರೆ ಅಪ್ಟಾಮಿ, ನಿಶೆ ಹಾಗೆ ಮಿಶ್ಮೆ. ಈ ನಿಶೆ ಅನ್ನೋ ಒಂದು ಬುಡಕಟ್ಟು ಸಮುದಾಯದಲ್ಲಿ ಹೆಚ್ಚಿನವರು ಕ್ರಿಶ್ಚಿಯನ್ಸ್ಗೆ ಇವರು ಕನ್ವರ್ಟ್ ಆಗಿರುವಂಥವ್ರು. ಹಾಗೆ ಇವರು ಬೇಸಿಗೆ ಅವಧಿಯಲ್ಲಿ ಒಂದು ಹಬ್ಬವನ್ನು ಕೂಡ ಆಚರಿಸ್ತಾರೆ. ಅದು ಯಾವುದು ಅಂತ ಹೇಳಿದ್ರೆ ನ್ಯೂಕುಮ್ ಎಂಬ ಹಬ್ಬವನ್ನ ಆಚರಣೆ ಮಾಡ್ತಾರೆ. ನೆಕ್ಸ್ಟ್ ನಾಗಾಲ್ಯಾಂಡ್. ನಾಗಾಲ್ಯಾಂಡ್ನಲ್ಲಿ ಕಂಡುಬರುವಂತಹ ಬುಡಕಟ್ಟು ಸಮುದಾಯಗಳು ಅಂದ್ರೆ ನಾಗಾ ಮತ್ತು ಅಂಗಾಮಿ. ನಾವು ನಾಗಾಲ್ಯಾಂಡನ್ನ ಹಲವಾರು ಸ್ಥಳೀಯ ಬುಡಕಟ್ಟುಗಳ ನೆಲೆ ಅಂತ ಹೇಳ್ತೀವಿ, ಹಾಗೆ ಹಬ್ಬಗಳ ನಾಡು ಅಂತಲೂ ಹೇಳ್ತೀವಿ. ಯಾಕೆಂದ್ರೆ ಇವರು ವರ್ಷವೆಲ್ಲ ಒಂದಲ್ಲ ಒಂದು ಹಬ್ಬಗಳನ್ನ ಆಚರಣೆ ಮಾಡ್ತಾ ಇರ್ತಾರೆ. ಇನ್ನು ಈ ಅಂಗಾಮಿ ಅನ್ನೋ ಬುಡಕಟ್ಟು ನಾಗಾಲ್ಯಾಂಡಿನ ರಾಜಧಾನಿಯಾದ ಕೊಹಿಮಾ ಭಾಗದಲ್ಲಿ ಇವರು ಕಂಡು ಬರ್ತಾರೆ. ಇವರು ಆಚರಿಸುವಂತಹ ಹಾರ್ನ್ಬಿಲ್ ಉತ್ಸವ ತುಂಬಾ ಜನಪ್ರಿಯವಾದುದು. ಹಾಗೆ ಲುಯಿರಾ ಪನಿತ್ ಅನ್ನೋದು ಇದು ಹೊಸ ವರ್ಷದ ಹಬ್ಬದ ಆಚರಣೆಯಾಗಿರುತ್ತೆ. ಇನ್ನು ಹೇಗ ಅನ್ನೋದು ಸುಗ್ಗಿಯ ಹಬ್ಬ. ಹೇಗೆ ನಾವು ದಕ್ಷಿಣ ಭಾರತದಲ್ಲಿ ಸಂಕ್ರಾಂತಿ ಹಬ್ಬವನ್ನ ಆಚರಣೆ ಮಾಡ್ತೀವೋ ಹಾಗೆ ಇವರು ಹೇಗ ಅನ್ನೋದನ್ನ ಸುಗ್ಗಿಯ ಹಬ್ಬವನ್ನಾಗಿ ಆಚರಣೆ ಮಾಡ್ತಾರೆ.
ನೆಕ್ಸ್ಟು ಮೇಘಾಲಯ. ಮೇಘಾಲಯದಲ್ಲಿ ಕಂಡುಬರುವಂತಹ ಬುಡಕಟ್ಟು ಸಮುದಾಯಗಳು ಅಂತ ಹೇಳಿದ್ರೆ ಕಾಸಿ, ಗ್ಯಾರೋ ಹಾಗೆ ಜೈತಿಯಾ. ಇವರು ಎತ್ತರದ ಪರ್ವತ ಶ್ರೇಣಿಗಳಲ್ಲಿ ವಾಸ ಮಾಡುತ್ತಾರೆ ಅಂತ ಹೇಳಲಾಗುತ್ತೆ. ಇನ್ನು ಮಣಿಪುರ. ಮಣಿಪುರದಲ್ಲಿ ಕಂಡುಬರುವ ಬುಡಕಟ್ಟು ಸಮುದಾಯ ಅಂತ ಹೇಳಿದ್ರೆ ಕುಕಿ ಮತ್ತು ಮೈತೇಯಿ. ಇವರು ಈಶಾನ್ಯ ಭಾರತದ ಮಣಿಪುರ, ನಾಗಾಲ್ಯಾಂಡ್, ಅಸ್ಸಾಂ, ಮೇಘಾಲಯ, ತ್ರಿಪುರ, ಮಿಜೋರಾಂಗಳಲ್ಲಿ ಕಂಡುಬರ್ತಾರೆ. ಇನ್ನು ಮಿಜೋರಾಮಲ್ಲಿ ಕಂಡುಬರುವಂಥ ಬುಡಕಟ್ಟು ಸಮುದಾಯಗಳು ಅಂತ ಹೇಳಿದ್ರೆ ಬ್ರೂ, ಲೂಸಾಯಿ ಹಾಗೆ ಚಕ್ಮಾ. ಈ ಚಕ್ಮಾ ಅಂತ ಏನಿದೆ, ಈ ಬುಡಕಟ್ಟು ಸಮುದಾಯ ಬಾಂಗ್ಲಾದೇಶದಿಂದ ವಲಸೆ ಬಂದಂಥವ್ರು. ಇದನ್ನು ಹಲವಾರು ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಕೇಳಿದ್ದಾರೆ, ಚಕ್ಮಾ ಯಾವ ದೇಶದಿಂದ ವಲಸೆ ಬಂದವರು ಅಂತ ಹೇಳಿ. ನೆಕ್ಸ್ಟು ವೆಸ್ಟ್ ಬೆಂಗಾಲ್. ವೆಸ್ಟ್ ಬೆಂಗಾಲಲ್ಲಿ ಕಂಡುಬರುವಂಥ ಬುಡಕಟ್ಟು ಸಮುದಾಯಗಳು ಅಂತ ಹೇಳಿದ್ರೆ ಸಂತಾಲ ಹಾಗೆ ಟೋಟೋ. ಈ ಸಂತಾಲ ಅನ್ನೋ ಬುಡಕಟ್ಟು ಏನಿದೆ, ಇದು ಭಾರತದ ಮೂರನೇ ದೊಡ್ಡ ಬುಡಕಟ್ಟು ಅಂತ ಹೇಳಲಾಗುತ್ತೆ. ಹೆಚ್ಚಿನ ಸಂಖ್ಯೆಯಲ್ಲಿ ಇವರು ಜಾರ್ಖಂಡಲ್ಲಿ ಕಂಡು ಬರ್ತಾರೆ ಮತ್ತು ತನ್ನದೇ ಆದ ಬುಡಕಟ್ಟು ಲಿಪಿಯನ್ನು ಕೂಡ ಇವರು ಹೊಂದಿದ್ದಾರೆ. ಮತ್ತು ಇವರ ಮುಖ್ಯ ಒಂದು ಕಸುಬು ಅಂತ ಹೇಳಿದ್ರೆ ಇವರ ಮುಖ್ಯ ಕಸುಬು ಕೃಷಿಯಾಗಿರುತ್ತೆ. ಹಾಗೆ ಮತ್ತೊಂದು ವಿಶೇಷ ಅಂತ ಹೇಳಿದ್ರೆ ಇವರು ಹೆಚ್ಚಾಗಿ ಸಸ್ಯಾಹಾರಿಗಳು ಅಂತ ಹೇಳಲಾಗುತ್ತೆ. ಮತ್ತು ಸೂರ್ಯ ಆರಾಧಕರಾಗಿದ್ದು ಇವರು ಪ್ರಕೃತಿಯನ್ನು ತುಂಬ ಪೂಜೆ ಮಾಡ್ತಾರೆ. ನೆಕ್ಸ್ಟ್ ಒಡಿಸ್ಸಾ. ಒಡಿಸ್ಸಾದಲ್ಲಿ ಕಂಡುಬರುವಂತಹ ಬುಡಕಟ್ಟು ಸಮುದಾಯಗಳು ಅಂತ ಹೇಳಿದ್ರೆ ಸಂತಾಲ ಮತ್ತೆ ಕೊಂಡ. ನೆಕ್ಸ್ಟ್ ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶದಲ್ಲಿ ಕಂಡುಬರುವ ಬುಡಕಟ್ಟು ಸಮುದಾಯ ಚಂಚು ಮತ್ತೆ ರಂಪ. ಈ ಚಂಚು ಎಂಬ ಬುಡಕಟ್ಟು ಸಮುದಾಯ ಜೇನು ಬಿಡಿಸೋದಕ್ಕೆ ಇವರು ತುಂಬಾ ಹೆಸರುವಾಸಿಯಾಗಿರ್ತಾರೆ. ನೆಕ್ಸ್ಟ್ ತಮಿಳುನಾಡು. ತಮಿಳುನಾಡಿನಲ್ಲಿ ಕಂಡುಬರುವಂತಹ ಬುಡಕಟ್ಟು ಸಮುದಾಯಗಳು ತೋಡ, ಇರುಳರ್ ಹಾಗೆ ಬಡಗ. ನೆಕ್ಸ್ಟ್ ಕೇರಳ. ಕೇರಳದಲ್ಲಿ ಕಂಡುಬರುವಂತಹ ಬುಡಕಟ್ಟು ಸಮುದಾಯಗಳು ಉರ್ಲಿ ಮತ್ತೆ ಮಹಾಪಿಳ್ಳೆ. ನೆಕ್ಸ್ಟ್ ಕರ್ನಾಟಕ. ಕರ್ನಾಟಕದಲ್ಲಿ ಕಂಡುಬರುವಂತಹ ಬುಡಕಟ್ಟು ಸಮುದಾಯಗಳು ಸೋಲಿಗ, ಸಿದ್ದಿ, ಜೇನು ಕುರುಬ ಹಾಗೆ ಕಾಡು ಕುರುಬ. ಈ ಸೋಲಿಗರು ಎಲ್ಲಿ ಕಂಡು ಬರ್ತಾರೆ ಅಂತ ಹೇಳಿದ್ರೆ ಚಾಮರಾಜನಗರದ ಬಿಳಿಗಿರಿ ರಂಗನಾಥ ಬೆಟ್ಟಗಳಲ್ಲಿ ಇವರು ಕಂಡು ಬರ್ತಾರೆ. ಇನ್ನ ಸಿದ್ದಿ ಇವರು ಆಫ್ರಿಕಾದ ಬಂಟು ಎಂಬ ಬುಡಕಟ್ಟಿನವರು ಅಂತ ಹೇಳಾಗುತ್ತೆ. ಇವರು ಭಾರತಕ್ಕೆ ವಲಸೆ ಬಂದಂತವರು ಗುಜರಾತ್, ಡಿಯು, ಡಾಮನ್ ಹಾಗೆ ಗೋವಾಗಳಲ್ಲಿ ನಾವು ಇವರನ್ನ ಕಾಣಬಹುದು. ನೆಕ್ಸ್ಟ್ ಅದಲ್ದಲೆ ಜೇನು ಕುರುಬ ಹಾಗೆ ಕಾಡು ಕುರುಬ ಇವರು ಕೂಡ ಕರ್ನಾಟಕದ ಬುಡಕಟ್ಟು ಸಮುದಾಯಗಳಾಗಿರ್ತವೆ. ನೆಕ್ಸ್ಟ್ ಮಹಾರಾಷ್ಟ್ರ. ಮಹಾರಾಷ್ಟ್ರದಲ್ಲಿ ಕಂಡುಬರುವ ಬುಡಕಟ್ಟು ಸಮುದಾಯಗಳು ಅಂತ ಹೇಳಿದ್ರೆ ವರ್ಲಿ ಮತ್ತೆ ಕಟ್ಕರಿ. ಈ ವರ್ಲಿ ಅನ್ನೋರು ಸುಗ್ಗಿಯ ಸಮಯದಲ್ಲಿ ಇವರು ಇವರ ಸಂತೋಷವನ್ನ ವ್ಯಕ್ತಪಡಿಸೋದಕ್ಕೋಸ್ಕರ ನೃತ್ಯವನ್ನ ಮಾಡ್ತಾರೆ. ಅದು ತುಂಬಾ ಹೆಸರುವಾಸಿ. ಅದು ಯಾವುದು ಅಂತ ಹೇಳಿದ್ರೆ ತರ್ಪ ಎಂಬ ನೃತ್ಯವನ್ನ ಇವರು ಆಚರಣೆ ಮಾಡ್ತಾರೆ. ನೆಕ್ಸ್ಟ್ ಛತ್ತೀಸ್ಗಢ. ಛತ್ತೀಸ್ಗಢದಲ್ಲಿ ಕಂಡುಬರುವಂತಹ ಬುಡಕಟ್ಟು ಸಮುದಾಯಗಳು ಅಂತ ಹೇಳಿದ್ರೆ ಮುರಾರಿ, ಬೈಗಾ ಹಾಗೆ ಕೊಂಡರು. ನೆಕ್ಸ್ಟ್ ಬಿಹಾರ್. ಬಿಹಾರದಲ್ಲಿ ಕಂಡುಬರುವ ಸಮುದಾಯಗಳಂತ ಹೇಳಿದ್ರೆ ಸಂತಾಲ್, ಮುಂಡಾ ಹಾಗೆ ಓರಾನ್ ಎಂಬ ಬುಡಕಟ್ಟು ಸಮುದಾಯಗಳು. ನೆಕ್ಸ್ಟ್ ತ್ರಿಪುರ. ತ್ರಿಪುರದಲ್ಲಿ ಕಂಡುಬರುವ ಬುಡಕಟ್ಟು ಸಮುದಾಯಗಳು ತ್ರಿಪುರಿ, ರಿಯಾಂಗ್ ಮತ್ತೆ ಚಕ್ಮಾ. ನೆಕ್ಸ್ಟ್ ಹರಿಯಾಣ. ಹರಿಯಾಣದಲ್ಲಿ ಜಾಟರು ಎಂಬ ಒಂದು ಬುಡಕಟ್ಟು ಸಮುದಾಯವನ್ನ ಕಾಣ್ತೇವೆ. ನೆಕ್ಸ್ಟ್ ಉತ್ತರ ಪ್ರದೇಶ. ಉತ್ತರ ಪ್ರದೇಶದಲ್ಲಿ ತಾರು, ಜಾನ್ಸಾರಿ ಹಾಗೆ ಕೋಲ್ ಎಂಬ ಬುಡಕಟ್ಟು ಸಮುದಾಯವನ್ನ ನೋಡ್ತೇವೆ. ನೆಕ್ಸ್ಟ್ ಹಿಮಾಚಲ ಪ್ರದೇಶ. ಇಲ್ಲಿ ಗಡ್ಡಿ, ಕಿನ್ನರಿ ಹಾಗೆ ಬೋತ್ ಎಂಬ ಬುಡಕಟ್ಟು ಸಮುದಾಯಗಳನ್ನು ನೋಡ್ಬೋದು. ನೆಕ್ಸ್ಟ್ ಜಮ್ಮು ಮತ್ತೆ ಕಾಶ್ಮೀರ, ಇಲ್ಲಿ ಸಿಪ್ಪಿ ಮತ್ತೆ ಗುಜ್ಜರ್ ಎಂಬ ಬುಡಕಟ್ಟು ಸಮುದಾಯಗಳನ್ನು ನೋಡ್ತೇವೆ. ನೆಕ್ಸ್ಟ್ ಅಂಡಮಾನ್, ಅಂಡಮಾನಲ್ಲಿ ಅಂಡಮಾನೀಸ್, ಜಾರ್ವಾ, ಓಂಗೆ ಹಾಗೆ ಸೆಂಟಿನೀಲು ಎಂಬ ಬುಡಕಟ್ಟು ಸಮುದಾಯಗಳನ್ನು ನೋಡ್ತೇವೆ. ಮತ್ತೆ ನಿಕೋಬರಲ್ಲಿ ಕಂಡುಬರುವ ಬುಡಕಟ್ಟು ಸಮುದಾಯಗಳು ಅಂತ ಹೇಳಿದ್ರೆ ಶಾಂಪಿಯನ್ ಮತ್ತೆ ನಿಕೋಬರಸ್. ಇನ್ನು ಲಕ್ಷದ್ವೀಪದಲ್ಲಿ ಕಂಡುಬರುವ ಬುಡಕಟ್ಟು ಸಮುದಾಯಗಳು ಅಮಿನಿದೇವಿ, ಮಲ್ಮೀಸ್ ಹಾಗೆ ಕೋಯಸ್ ಎಂಬ ಬುಡಕಟ್ಟು ಸಮುದಾಯಗಳನ್ನು ನಾವು ಕಾಣಬಹುದು. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಉಪಯೋಗವಾಗುತ್ತೆ ಅಂತ ಭಾವಿಸ್ತಾ, ಯಾರೆಲ್ಲ ವಿಡಿಯೋವನ್ನ ನೋಡ್ತಾ ಇದ್ದೀರಾ ದಯವಿಟ್ಟು ನಮ್ಮ ಚಾನಲನ್ನು SSLC ಮಾಡೋದನ್ನ ಮರಿಬೇಡಿ. SSLC ಅಂದರೆ ಬೇರೆ ಏನೂ ಅಲ್ಲ, ಸಬ್ಸ್ಕ್ರೈಬ್, ಶೇರ್, ಲೈಕ್ ಹಾಗೆ ಕಮೆಂಟ್. ಧನ್ಯವಾದಗಳು.